ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದಿಂದ ತುಂಬಾನೇ ಯೋಜನೆಗಳು ಜಾರಿ ಆಗ್ತಾನೆ ಇರುತ್ತೆ. ಕೆಲವೊಂದು ಸಕ್ಸಸ್ ಅನ್ನ ಪಡ್ಕೊಳ್ಳುತ್ತೆ, ಕೆಲವೊಂದು ಅಷ್ಟೊಂದು ಯಶಸ್ವಿಯನ್ನ ಪಡ್ಕೊಳ್ಳೋದಿಲ್ಲ. ಸೊ ಅದರಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ ಅಂದ್ರೆ ಹೆಣ್ಣು ಮಕ್ಕಳಿಗೋಸ್ಕರ ಸರ್ಕಾರದ ಒಂದು ಯೋಜನೆಯನ್ನ ರೂಪಿಸಿತ್ತು. ಅದು ತುಂಬಾ ಅನುಕೂಲಕರವಾಗಿತ್ತು, ತುಂಬಾ ಯಶಸ್ವಿ ಕೂಡ ಆಗಿದೆ. ಸೊ ಈಗ 2006 ಮತ್ತು 7ರಲ್ಲಿ ಅಂದ್ರೆ ಅಂದಿನ ಗೌರ್ಮೆಂಟ್ ಯಡಿಯೂರಪ್ಪ ಗೌರ್ಮೆಂಟ್ ಇರುತ್ತೆ, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಸೊ ಅಂದಿನ ಗೌರ್ಮೆಂಟ್ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಮೊದಲು ಅಷ್ಟೊಂದು ಮನೆಗಳಲ್ಲಿ ಗಂಡು ಮಕ್ಕಳಿಗೆ ಹೆಚ್ಚು ಪ್ರಾಧಾನ್ಯತೆ ಇದ್ದರಿಂದ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಅಷ್ಟೊಂದು ಇಷ್ಟಪಡ್ತಾ ಇರ್ಲಿಲ್ಲ. ಸೊ ಹಾಗೇನೆ ಭ್ರೂಣ ಹತ್ಯೆಗಳು, ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ತುಂಬಾನೇ ಜಾಸ್ತಿ ಇತ್ತು, ಇವಾಗ್ಲೂ ಕೂಡ ನಡೀತಾನೆ ಇದೆ. ಸೊ ಇದನ್ನೆಲ್ಲ ಗಮನಿಸಿದ ಸರ್ಕಾರ ಹೆಣ್ಣು ಮಕ್ಕಳು ಹುಟ್ಟಿದಾಗ ಅವರಿಗೆ ಒಂದಷ್ಟು ದುಡ್ಡನ್ನ ಯೋಜನೆ ಮುಖಾಂತರ ಕೊಟ್ರೆ ಸೊ ಈ ಒಂದು ಜನರಲ್ಲಿರ್ತಕ್ಕಂಥ ಮನೋಭಾವ ಚೇಂಜಸ್ ಆಗ್ಬೋದು ಅಂತೇಳಿ ಅವತ್ತಿನ ಯಡಿಯೂರಪ್ಪ ಸರ್ಕಾರ ಏನ್ ಮಾಡುತ್ತೆ, ಭಾಗ್ಯಲಕ್ಷ್ಮಿ ಯೋಜನೆ ಅಂತೇಳಿ ಜಾರಿಗೆ ಮಾಡುತ್ತೆ 2006-7ರಲ್ಲಿ. ಭಾಗ್ಯಲಕ್ಷ್ಮಿ ಯೋಜನೆಗೆ ಹೆಣ್ಣು ಮಕ್ಕಳು ಮನೆಗಳಲ್ಲಿ ಹುಟ್ಟಿದಾಗ ಮೊದಲ ಎರಡು ಹೆಣ್ಣು ಮಕ್ಕಳಿಗೆ, ಅಂದ್ರೆ ಅವ್ರಿಗೆ ಮೊದಲನೇದು ಹೆಣ್ಣಾಗಿ ಮತ್ತೆ ಒಂದು ಹೆಣ್ಣಾಗಿತ್ತು ಅಂತ ಹೇಳಿದ್ರೆ ಆ ಎರಡು ಹೆಣ್ಣು ಮಕ್ಕಳು ಕೂಡ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಗೆ ರಿಜಿಸ್ಟರ್ ಅನ್ನ ಮಾಡಿಸ್ಬೋದು. ಸೊ ಅದು 2006 ಮತ್ತು 7ರಲ್ಲಿನೇ ಆ ಚಾಲ್ತಿಯನ್ನ ಪಡ್ಕೊಳ್ತು. ತುಂಬಾ ಯಶಸ್ವಿಯಾಗಿ ಕೂಡ ಈ ಯೋಜನೆ ತುಂಬಾ ಯಶಸ್ವಿ ಕೂಡ ಆಯ್ತು. ಒಂದು ಕುಟುಂಬದಲ್ಲಿ ಎರಡು ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರೆ ಒಂದು ಹೆಣ್ಣು ಮಗುವಿಗೆ 1,27,000 ರೂಪಾಯಿ, ಹಾಗೆ ಇನ್ನೊಂದು ಹೆಣ್ಣು ಮಕ್ಕಳಿಗೆ 1,00,000 ರೂಪಾಯಿ ಸರ್ಕಾರದಿಂದನೇ ಒಂದು ಈ ಯೋಜನೆಯಿಂದ ಹಣ ಬರುತ್ತೆ. ಸೊ ಅತಿ ಹೆಚ್ಚಾಗಿ ಭ್ರೂಣ ಹತ್ಯೆಗಳು ನಡೀತಾನೆ ಬರುತ್ತೆ. ಹಿಂದಿನಿಂದನೂ ಕೂಡ ಮನೆಗಳಲ್ಲಿ ಹೆಣ್ಣು ಮಗು ಹುಟ್ಟಿತು ಅಂದ ತಕ್ಷಣ ತುಂಬಾನೇ ಕೆಲವೊಂದು ಮನೆಗಳಲ್ಲಿ ಹಿಂದಿನಿಂದನೂ ಕೂಡ ಮನೆಗಳಲ್ಲಿ ಮೊದ್ಲು ಗಂಡು ಮಗುನೇ ಹುಟ್ಟಬೇಕು, ನಮ್ಮ ಮನೆಗಳಲ್ಲಿ ಗಂಡು ಮಗುನೇ ಹುಟ್ಟಬೇಕು ಅಂತ ಹೇಳಿ ತುಂಬಾ ಜಾಸ್ತಿ ಇತ್ತು. ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಆಗ್ತೈತೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಕೆಲವೊಂದು ಯೋಜನೆಗಳನ್ನ ತರುವ ಮೂಲಕ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಆಗ್ಬಾರ್ದು ಅಂತ ಹೇಳಿ ಮತ್ತು ಹೆಣ್ಣು ಮಕ್ಕಳಿಗೆ ಉತ್ತೇಜನವನ್ನ ಒಂದಷ್ಟು ಪ್ರೋತ್ಸಾಹ ಧನಗಳನ್ನ ಕೊಟ್ರೆ ಸೊ ಅವರು ಈ ತರದ ಭಾವನೆಗಳಿಂದ ಹೊರ ಬರ್ತಾರೆ ಅಂತ ಹೇಳಿ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ಮಾಡಿತು. ಸೊ ಭಾಗ್ಯಲಕ್ಷ್ಮಿ ಯೋಜನೆಯ 2006 ಮತ್ತು 7ರಲ್ಲಿ ಯಾರ್ಯಾರು ರಿಜಿಸ್ಟರ್ ಮಾಡಿಸ್ಕೊಂಡಿದ್ರು, ಸೊ ಅವರಿಗೆ ನೆಕ್ಸ್ಟ್ ಈ ವರ್ಷದ ಮಾರ್ಚ್ ಅಲ್ಲಿ ಅಮೌಂಟ್ ಕೂಡ ಬರ್ತಾ ಇದೆ. ಸೊ ಈ ಯೋಜನೆ ಭಾಗ್ಯಲಕ್ಷ್ಮಿ ಯೋಜನೆಗೆ ನೀವು ರಿಜಿಸ್ಟರ್ ಮಾಡಿಸ್ಬೇಕು, ಅರ್ಜಿ ಹಾಕ್ಬೇಕು ಅಂತ ಹೇಳಿದ್ರೆ BPL card ಅಂದ್ರೆ ಬಿಲೋ ಪಾವರ್ಟಿ ಲೆವೆಲ್ ಅಂತ ಏನಿರುತ್ತೋ, ಅಂತಂದ್ರೆ ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೋ ಅವ್ರಿಗೆ ಮಾತ್ರನೇ ಈ ಯೋಜನೆಯನ್ನ ಜಾರಿಗೆ ತಂದಿರೋದು. ಸೊ ಯಾರ್ಯಾರು ಹೆಣ್ಣು ಮಕ್ಳು ಇರ್ತಾರೋ ಮೊದಲ ಎರಡು ಹೆಣ್ಣು ಮಕ್ಕಳಿಗೆ ಕೂಡ ಈ ಒಂದು ಯೋಜನೆ ಅಪ್ಲಿಕೇಬಲ್ ಆಗುತ್ತೆ. 2006 ಮತ್ತು 7ರಲ್ಲಿ ಯಾರು ರಿಜಿಸ್ಟರ್ ಮಾಡಿಸಿದ್ರೋ ಅವರಿಗೆಲ್ಲ 34,700 ರೂಪಾಯಿ ಹಣವನ್ನ ಈಗ ಕೊಡ್ತಾ ಇದ್ದಾರೆ. ಸೊ ಆ ನಂತರದ ದಿನಗಳಲ್ಲಿ ಅಂದ್ರೆ 2007-8ರಲ್ಲಿ ಈ ಒಂದು ಹಣವನ್ನ ಸರ್ಕಾರ ಜಾಸ್ತಿ ಮಾಡುತ್ತೆ. ಸೊ 37,000 ಸಮಥಿಂಗ್ ಇದ್ದಂತ ಅಮೌಂಟ್ ಅನ್ನ 1 ಲಕ್ಷದವರೆಗೆ ತಗೊಂಡು ಹೋಗುತ್ತೆ. 1 ಲಕ್ಷ ಉತ್ತೇಜನವನ್ನ ಕೊಟ್ಟಂದ್ರೆ ಹೆಣ್ಣು ಮಕ್ಕಳ ಭ್ರೂಣ ಹತ್ಯವನ್ನ ತಡಿಬಹುದು ಮತ್ತು ಗಂಡು ಮಕ್ಕಳೇ ಬೇಕು ಅಂತ ಹೇಳಿ ಮನೆಗಳಲ್ಲಿ ಕೆಲವೊಂದ್ ಕಡೆ ತುಂಬಾನೇ ಗಲಾಟೆಗಳು, ಮನೆಗಳಲ್ಲಿ ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ತಡೆದ್ರೆ ಈ ಅಮೌಂಟ್ ಅನ್ನ ಕೊಡ್ತಾ ಹೋದ್ರೆ ಗವರ್ನಮೆಂಟ್ ಇಂದ ಒಂದ್ ಸಹಾಯಧನ ಅಂತ ಬಂತಂದ್ರೆ ಅವ್ರದ್ದು ಮನೆಗಳಲ್ಲಿ ಆ ಒಂದು ಮನಸ್ಥಿತಿ ಚೇಂಜಸ್ ಆಗುತ್ತೆ ಅಂತ ಹೇಳಿ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುತ್ತೆ. ನಂತರ 2020-21ರಲ್ಲಿ ಈ ಯೋಜನೆಯನ್ನ ಮೊದಲು ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಹೇಳಿದ್ದನ್ನ sukanya samriddhi yojana ಅಂತ ಹೇಳಿ ಜಾರಿಗೆ ಮಾಡಿದ್ದಾರೆ. ಸೊ ಈ ಅದೇ ಯೋಜನೆ, ಬಟ್ ಹೆಸರನ್ನ ಬೇರೆ ನಾಮಕರಣ ಮಾಡಿದ್ದಾರೆ, ಮತ್ತೆ ಅಮೌಂಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಸೊ ಈ ಯೋಜನೆಗೆ sukanya samriddhi yojana ಅಂತ ಹೇಳಿ ಹೆಸರನ್ನ ನಾಮಕರಣ ಮಾಡಿ ಹಾಗೇನೆ 1,27,000 ರೂಪಾಯಿ ಬರೋ ತರ ಮಾಡಿದ್ದಾರೆ. ಅಂದ್ರೆ ಅಮೌಂಟ್ ಅನ್ನ ತುಂಬಾ ಜಾಸ್ತಿ ಮಾಡಿದ್ದಾರೆ. ಇವಾಗ ಬದಲು ಬರೀ 37,500 ಅಥವಾ 600 ರೂಪಾಯಿ ಬರ್ತಾ ಇತ್ತು. ಸೊ ಅದೇ ಅಮೌಂಟ್ ಅನ್ನ sukanya samriddhi yojana ಅಂತ ಹೇಳಿ ನೇಮನ್ನ ಚೇಂಜ್ ಮಾಡಿ ಇವಾಗ 1,27,000 ರೂಪಾಯಿ ಬರೋ ತರ ಮಾಡಿದ್ದಾರೆ. ಈ ಒಂದು ಯೋಜನೆಯ ಫಲವನ್ನ ಮನೆಗಳಲ್ಲಿ ಹೆಣ್ಮಕ್ಳು ಯಾರ್ಯಾರು ಜನಿಸಿರ್ತಾರೆ, ನಿಮ್ಮ ಅಂಗನವಾಡಿ ಕೇಂದ್ರಗಳಾಗಿರ್ಬೋದು ಅಥವಾ ಆರೋಗ್ಯ ಕೇಂದ್ರಗಳಲ್ಲಿ ನೀವು ಹೋಗಿ ವಿಚಾರಿಸಿದ್ರೆ ಅಲ್ಲಿ ನಿಮ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾರೆ. ದಯವಿಟ್ಟು ರಿಜಿಸ್ಟರ್ನ ಮಾಡಿಸಿ. ಯಾರ್ಯಾರು BPL card holders ಇರ್ತಾರೋ ಅವ್ರಿಗೆ ಈ ಯೋಜನೆ ಅಪ್ಲಿಕೇಬಲ್ ಆಗುತ್ತೆ. ಸೊ ಹೆಣ್ಮಗು ಹುಟ್ಟಿದ ತಕ್ಷಣ ಅಂಗನವಾಡಿ ಕಾರ್ಯಕರ್ತರಾಗ್ಬೋದು, ಆಶಾ ಕಾರ್ಯಕರ್ತರು ನಿಮ್ಮ ಮನೆಗಳಿಗೆ ವಿಸಿಟ್ ಮಾಡ್ತಾ ಇರ್ತಾರೆ ಇಂತಿಷ್ಟು ದಿನಗಳಲ್ಲಿ ಒಂದ್ಸಾರಿ ಅಂತೇಳಿ. ಸೊ ಹಾಗಾದ್ರೆ ನೀವು ಅವ್ರ ಹತ್ರ ಮಾಹಿತಿನ ಕೇಳಿದ್ರೆ ಸಂಪೂರ್ಣ ಮಾಹಿತಿನ ಕೊಡ್ತಾರೆ. ನೀವು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಒಂದು ಬಾಂಡ್ ರೀತಿ ಬಂದಿರುತ್ತೆ. ಆ ಬಾಂಡ್ನ ನೀವು ಇಟ್ಕೊಂಡಿತ್ತು ಅಂತ ಹೇಳಿದ್ರೆ ನಿಮ್ಮ ಹೆಣ್ಣು ಮಗಳ ಒಂದು ಎಜುಕೇಶನ್ ಬೇಕಾಗುತ್ತೆ ಅಂದ್ರೂ ಕೂಡ ಈ ಬಾಂಡನ್ನೇ ಇಟ್ಟು ನೀವು ಸಾಲವನ್ನು ಕೂಡ ಪಡ್ಕೋಬಹುದು. ಹಾಗೇನೆ ಇದು ಇಂತಿಷ್ಟು ವರ್ಷ ಅಂದ್ರೆ 18 ವರ್ಷ ತುಂಬ್ತಿದಂಗೆನೆ ಈ ಒಂದು ಯೋಜನೆಯ ಬಾಂಡಿಂದ ನಿಮ್ಗೆ ಸುಮಾರು 1,27,000 ಅಂದ್ರೆ 1,27,000 ಸಮಥಿಂಗ್ ಅಮೌಂಟ್ ಕೂಡ ಇದರಿಂದ ಬರುತ್ತೆ. ಹೆಣ್ಮಕ್ಳ ಅವರ ಮದುವೆಗಾಗ್ಬೋದು ಅಥವಾ ಒಂದು ಎಜುಕೇಶನ್ಗೆ ಆಗ್ಬೋದು, ಈ ಹಣವನ್ನ ನೀವು ಬಳಸ್ಕೋಬಹುದು. ದಯವಿಟ್ಟು ಆಲ್ರೆಡಿ ರಿಜಿಸ್ಟರ್ ಕೆಲವರು ಮಾಡಿಸಿದ್ದಾರೆ, ಯಾರ್ಯಾರು ಮಾಡಿಸಿಲ್ಲ ಅವರು ನಿಮ್ಮ ಅಂಗನವಾಡಿ ಕೇಂದ್ರಗಳನ್ನು ವಿಚಾರಿಸ್ಕೊಂಡ್ರೆ ರಿಜಿಸ್ಟರ್ ಮಾಡಿಸ್ಬೋದು. ನಿಮ್ಮ ಮನೆಗಳಲ್ಲೂ ಕೂಡ ಹೆಣ್ಮಕ್ಳು ಹುಟ್ಟಿದ್ದಾರೆ, ಹೆಣ್ಮಗು ಇದೆ ಅಂತ ಹೇಳಿದ್ರೆ, ಸೊ ಯಾರ್ಯಾರು ರಿಜಿಸ್ಟರ್ ಮಾಡ್ಸಿಲ್ವೋ ದಯವಿಟ್ಟು ಈ ಒಂದು ಯೋಜನೆಯ ಫಲವನ್ನ ಪಡ್ಕೊಳ್ಳಿ. ನಿಮ್ಮ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಆಶಾ ಕಾರ್ಯಕರ್ತರಾಗಿರ್ಬೋದು, ಅವ್ರನ್ನ ವಿಚಾರಿಸಿದ್ರೆ ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಮತ್ತೆ ರಿಜಿಸ್ಟರ್ ಮಾಡಿಸೋದಕ್ಕೆ ಏನೇನು ಅಲ್ಲಿ ಬೇಕು ಅಂತ ಹೇಳಿ ಅಲ್ಲೇ ಅವರು ಒಂದು ಫಾರ್ಮ್ ನ ಫಿಲ್ ಮಾಡಿಸ್ಕೊಳ್ತಾರೆ. ಸೊ ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.